ಚಿತ್ರದುರ್ಗದ ಮುರುಘಾ ಮಠದಲ್ಲಿಂದು ಶರಣ ಸಂಸ್ಕೃತಿ ಉತ್ಸವ ಹಿನ್ನೆಲೆ ಶ್ವಾನ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಮಹೋತ್ಸವದ ಪ್ರಯುಕ್ತ ಮುರುಘಾ ಮಠದ ಆವರಣದಲ್ಲಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಶೇಷ ಶ್ವಾನ ಪ್ರದರ್ಶನ ಏರ್ಪಡಿಸಿದ್ದು, ಜಿಲ್ಲೆಯ ನಾನಾ ಭಾಗದಿಂದ ನೂರಾರು ಜಾತಿಯ ವಿವಿಧ ಬಗೆಯ ನಾಯಿಗಳನ್ನು ನಾಯಿಗಳ ಮಾಲೀಕರು ಪ್ರದರ್ಶನಕ್ಕೆ ಕರೆತಂದಿದ್ದು, ಶ್ವಾನ ಪ್ರದರ್ಶನ ನೋಡುಗರ ಕಣ್ಮನ ಸೆಳೆದಿತ್ತು. ಇನ್ನು ಪುಟಾಣಿ ನಾಯಿ ಮರಿಗಳಿಂದ ಹಿಡಿದು ಆಳೆತ್ತರದ ವಿವಿಧ ಜಾತಿಯ ನಾಯಿಗಳು ಪ್ರದರ್ಶನದ ಕೇಂದ್ರ ಬಿಂದುಗಳಾಗಿದ್ದವು. ಅಷ್ಟೇ ಅಲ್ಲದೆ ಶ್ವಾನ ಪ್ರದರ್ಶನ ಆರಂಭವಾಗುತ್ತಿದ್ದಂತೆ ವಿಶೇಷ ಕ್ಯಾಟ್ವಾಕ್ ಮಾಡಿದ ನಾಯಿಗಳ ಪ್ರದರ್ಶನ ವೀಕ್ಷಿಸಲು ನಗರದ ನಾನಾ ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ಶ್ವಾನಪ್ರಿಯರು ಸಹ ಆಗಮಿಸಿದ್ದು ಎಂಜಾಯ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಪ್ರದರ್ಶನದಲ್ಲಿ ವಿಜೇತರಾದ ಶ್ವಾನಗಳಿಗೆ ಪ್ರದರ್ಶನ ಏರ್ಪಾಡು ಸಮಿತಿಯವರು ಬಹುಮಾನ ಸಹ ವಿತರಣೆ ಮಾಡಿದ್ದಾರೆ. ಇನ್ನು ನಾಯಿಗಳ ಮಾಲೀಕರು ಸಂತಸ ವ್ಯಕ್ತಪಡಿಸಿದ್ದು, ವಿಜೇತ ಶ್ವಾನಗಳಿಗೆ ಮೆಡಲ್ಗಳನ್ನು ಸಹ ತೊಡಿಸಿದ್ದಾರೆ.
ಅಪ್ ಅಂಡ್ ಡೌನ್ ಹೋಗಿ ಬನ್ನಿ. ಲೆಫ್ಟಲ್ಲಿ ಹೋಗಿ, ನಿಮ್ಮ ಲೆಫ್ಟಲ್ಲಿ ಇರಲಿ ನಾಯಿ.
ಲಾಯಲ್ ಆಗಿರುವಂತಹ ಒಂದು ಪ್ರಾಣಿ ಮತ್ತು ಬುದ್ಧಿವಂತ ಪ್ರಾಣಿ. ನೋಡಿ ಹೇಗೆ ಅದು ಎಷ್ಟು ಚೆನ್ನಾಗಿ ಅವ್ರ ಓನರ್ ಹತ್ರ ಅದು ಬುದ್ಧಿವಂತ ಪ್ರಾಣಿ.